ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಹಾರ ಚುನಾವಣೆಯ ಫಲಿತಾಂಶದ ನಂತರ ಇಂಡಿ ಕೂಟ ಮನೆಯೊಂದು ಮೂವತ್ತು ಬಾಗಿಲು ಆಗಿದೆ. ಕಾಂಗ್ರೆಸ್ ಪಕ್ಷದ ವಿರುದ್ಧ ಎಲ್ಲರೂ ತಿರುಗಿ ಬಿದ್ದಿದ್ದಾರೆ. ಇನ್ನು ಮುಂದೆ ಎಲ್ಲ ರಾಜ್ಯಗಳಲ್ಲೂ ಕಾಂಗ್ರೆಸ್ ಪಕ್ಷದ ಜೊತೆ ಮೈತ್ರಿ ಕಷ್ಟ. ಆ ಪಕ್ಷವನ್ನ ಇಂಡಿ ಕೂಟದಿಂದ ಹೊರಗಿಟ್ಟು ಸ್ಪರ್ಧೆಯನ್ನ ಮಾಡೋಕೆ ಪ್ರಾದೇಶಿಕ ಪಕ್ಷಗಳು ಮುಂದೆ ಬಂದಿವೆ. ಇಲ್ಲಿ ಮೈತ್ರಿ ಆಗುತ್ತೋ ಬಿಡುತ್ತೋ, ಒಟ್ಟಿನಲ್ಲಿ ಹಿಂದೂಗಳ ವಿರುದ್ಧ ಇಂಡಿ ಕೂಟದ ಪ್ರತಿ ಪಕ್ಷಗಳು ಗಟ್ಟಿಯಾಗಿ ನಿಂತಿದ್ದೀವಿ ಅನ್ನೋ ಸಂದೇಶವನ್ನ ಭಾರತದ ಹಿಂದೂಗಳಿಗೆ ಕೊಡ್ತಾ ಇದ್ದಾವೆ. ತಮಿಳುನಾಡಿನಲ್ಲಿ ಕಾರ್ತಿಕ ದೀಪವನ್ನು ಹಚ್ಚೋಕೆ ಅನುಮತಿಯನ್ನ ಕೊಟ್ಟಿದ್ದ ನ್ಯಾಯಾಧೀಶರ ವಿರುದ್ಧ ನೂರು ಸಂಸದರು ಸಿಡಿದೆದ್ದಿದ್ದಾರೆ. ಈ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ನೇಪಾಳ ಮತ್ತು ಬಾಂಗ್ಲಾದೇಶ ನೆನಪಾಗತ್ತೆ. ಅದರಲ್ಲೂ ಯಾವ ಧೈರ್ಯದಲ್ಲಿ ಬಹುಸಂಖ್ಯಾತ ಹಿಂದೂಗಳ ವಿರುದ್ಧ ಇವರೆಲ್ಲ ನಿಂತಿದ್ದಾರೆ ಅನ್ನೋದೇ ಆಶ್ಚರ್ಯವನ್ನ ತರಿಸ್ತಾ ಇದೆ. ಇಲ್ಲಿಯವರೆಗೂ ಭಾರತದ ಒಳಗೆ ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ದಂಗೆಯನ್ನು ಎಬ್ಬಿಸೋಕೆ ವಿಫಲರಾಗಿ ಖುದ್ದು ರಾಜಕಾರಣಿಗಳೇ ಅಖಾಡಕ್ಕೆ ಇಳಿತಾ ಇದ್ದಾರಾ? ಅದಕ್ಕೂ ಕೆಲ ವಕೀಲರನ್ನ ಬಳಕೆ ಮಾಡಿಕೊಳ್ತಾ ಇದ್ದಾರಾ? ಅಥವಾ ವಕೀಲರು ಕೆಲ ರಾಜಕಾರಣಿಗಳ ಗುಲಾಮರಾಗಿದ್ದಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ದೇಶದಲ್ಲಿ ಜಾತ್ಯತೀತತೆ ಅಂದ್ರೆ ಎಲ್ಲರೂ ಸಮಾನರು ಅಂತ ಅಲ್ಲ, ಕೇವಲ ಹಿಂದೂಗಳನ್ನ ವಿರೋಧ ಮಾಡೋದಕ್ಕೆ ಇರೋ ಒಂದು ಅಸ್ತ್ರ. ಒಂದು ವರ್ಗವನ್ನು ಎತ್ತಿ ಕಟ್ಟಿ ಇನ್ನೊಂದು ವರ್ಗವನ್ನು ತುಳಿಯೋದು ಸಮಾಜವಾದ ಅಂದ್ರೆ ಎಲ್ಲರನ್ನ ನಮ್ಮ ಸಮಾಜದಲ್ಲಿ ಒಗ್ಗೂಡಿಸೋದಲ್ಲ. ಬದಲಾಗಿ ಕೆಲವರನ್ನ ಪ್ರತ್ಯೇಕ ಮಾಡಿ ಇನ್ನು ಕೆಲವರನ್ನ ಓಲೈಕೆ ಮಾಡಿ ಮತ್ತಷ್ಟು ಜನರನ್ನ ವಿಭಜನೆ ಮಾಡಿ ಕೊನೆಗೆ ಕೇರ್ ಆಫ್ ಫುಟ್ಪಾತ್ ರಾಜಕಾರಣಿಗಳು ಎಲ್ಲರಿಗೂ ನಾವೇ ಕೇರ್ ಆಫ್ ಅಡ್ರೆಸ್ ಅಂತ ಹೇಳ್ಕೊಳ್ಳೋದು. ಇದೆಲ್ಲ ನಾಲ್ಕೈದು ತಲೆಮಾರುಗಳಿಂದ ಅಲ್ಲ, ಬಹಳಷ್ಟು ಹಿಂದೆಯಿಂದ ನಡೆದುಕೊಂಡು ಬರ್ತಾನೆ ಇದೆ. ಆದರೆ ಇತ್ತೀಚೆಗೆ ಇದೆಲ್ಲವೂ ನಮ್ಮ ದೇಶದ ಒಳಗಿರೋ ಜನರಿಗೆ ಅರ್ಥ ಆಗ್ತಾ ಇದೆ. ಹಿಂದೂಗಳು ಈಗಲೂ ನಿದ್ರೆಯಿಂದ ಮೇಲಕ್ಕೆ ಎದ್ದ ಹಾಗೆ ಕಾಣಿಸ್ತಾ ಇಲ್ಲ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ನಿದ್ರೆಯಿಂದ ಎದ್ದೇಳೋ ಯಾವುದೇ ಲಕ್ಷಣಗಳು ಇವತ್ತಿಗೂ ಗೋಚರಿಸ್ತಾ ಇಲ್ಲ. ಕೇರಳ, ಕರ್ನಾಟಕ, ತೆಲಂಗಾಣ, ತಮಿಳುನಾಡು ನೋಡ್ತಾ ಇದ್ರೆ, ಅಲ್ಲಿನ ಮುಖ್ಯಮಂತ್ರಿಗಳು ಮತ್ತು ರಾಜಕಾರಣಿಗಳ ಹೇಳಿಕೆಗಳನ್ನ ನೋಡ್ತಾ ಇದ್ರೆ, ಅವರು ಆಡೋ ನಾಟಕಗಳನ್ನ ನೋಡ್ತಾ ಇದ್ರೆ, ಅವರ ದೊಂಬಾಟಗಳನ್ನ ನೋಡ್ತಾ ಇದ್ರೆ ಅದು ನಮಗೆಲ್ಲ ಗೊತ್ತಾಗತ್ತೆ. ಈಗ ಅಂಥದ್ದೇ ತಮಿಳುನಾಡಲ್ಲೂ ನಡೀತಾ ಇದೆ. ತಮಿಳುನಾಡಿನ madurai ನ thiruparankundramನ ಕಾರ್ತಿಕ ದೀಪದ ವಿಚಾರ ಗಲಾಟೆಯ ರೂಪದಲ್ಲಿ ಸದ್ದನ್ನ ಮಾಡಿತ್ತು. dmk ಅನ್ನೋದು ಯಾವತ್ತಿದ್ರೂ ಹಿಂದೂಗಳ ವಿರೋಧಿ ಪಕ್ಷ ಅನ್ನೋದು ಇಡೀ ದೇಶಕ್ಕೆ ಗೊತ್ತಾಗೋ ಹಾಗೆ ಮಾಡುತ್ತೋ. ಇನ್ನೊಂದು ಕಡೆ dmk ಸರ್ಕಾರ ನ್ಯಾಯಾಲಯದ ಆದೇಶಕ್ಕೆ ಸವಾಲನ್ನು ಹಾಕೋಕೆ ನಿಂತಿದೆ. ಈ ವಿಚಾರ ಕಳೆದ ಒಂದು ವರ್ಷದಿಂದ ತಮಿಳುನಾಡಿಗೆ ಸೀಮಿತವಾಗಿತ್ತು. ಈಗ ಅದು ರಾಷ್ಟ್ರಮಟ್ಟದ ಇಶ್ಯೂ ಅನ್ನೋ ಹಾಗೆ ಮಾಡೋಕೆ ಮುಂದಾಗಿರೋದು ಮಾತ್ರ ಇಂಡಿ ಕೂಟದ ಗೂಟವೇ ಇಲ್ಲದ ಮಿತ್ರರು ಮತ್ತು ಆ ಕೂಟದಲ್ಲಿರೋ ನಾಲಾಯಕ್ ಪಕ್ಷಗಳು. ಈಗ ಬರೋಬ್ಬರಿ ನೂರು ಲೋಕಸಭಾ ಸದಸ್ಯರು ಕಾರ್ತಿಕ ದೀಪವನ್ನು ಹಚ್ಚೋಕೆ ಅನುಮತಿಯನ್ನ ಕೊಟ್ಟಿದ್ದ ಮದ್ರಾಸ್ ಹೈಕೋರ್ಟಿನ madurai ಪೀಠದ gr swaminathan ವಿರುದ್ಧ ಮಹಾಭಿಯೋಗವನ್ನ ಮಾಡಬೇಕು ಅಂತ ದೋಷಾರೋಪವನ್ನ ಸ್ಪೀಕರ್ಗೆ ಸಲ್ಲಿಕೆ ಮಾಡಿದ್ದಾರೆ. ಇಲ್ಲೂ ಮಹತ್ ಕಾರ್ಯದಲ್ಲಿ ಮೊದಲು ರಾರಾಜಿಸೋಕೆ ನಿಂತಿರೋ ನಾಯಕರು ಅಂದ್ರೆ ಪ್ರಿಯಾಂಕಾ ವಾದ್ರಾ, ಕರುಣಾನಿಧಿ ಪುತ್ರಿ ಕನಿಮೋಳಿ, akhilesh yadav, ಪಾಕಿಸ್ತಾನದ ಜೊತೆ ಸಂಬಂಧವನ್ನು ಹೊಂದಿರೋ ಗೌರವ್ ಗೊಗೊಯ್, ಇನ್ನು ಬಹಳಷ್ಟು ಜನರಿದ್ದಾರೆ. ಇವರ ಈ ನಡೆ ಬಹಳಷ್ಟು ಜನರಿಗೆ ಆಶ್ಚರ್ಯವನ್ನು ತರಿಸ್ತಾ ಇದೆ. ಯಾಕಂದ್ರೆ ರಾಜಕೀಯ ಲೆಕ್ಕಾಚಾರಗಳು ಯಾವ ಮಟ್ಟಕ್ಕೆ ಬದಲಾಗಿದೆ ಅನ್ನೋದನ್ನ ಹೇಳ್ತಾ ಇದೆ. ಹೇಗೆ ಇಂಡಿ ಕೂಟದಲ್ಲಿರೋ ಎಲ್ಲ ನಾಯಕರು ಹಿಂದೂಗಳ ವಿರುದ್ಧದ ವಿಚಾರದಲ್ಲಿ ಒಂದಾಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪದೇ ಪದೇ ಸೋಲುಗಳನ್ನು ಅನುಭವಿಸ್ತಾ ಕಾಂಗ್ರೆಸ್ ಮೈತ್ರಿಗೆ ಸಮಸ್ಯೆ ಆಗಿದೆ ಅನ್ನೋದು ನಿಜ. ಅದರಲ್ಲೂ ಉತ್ತರ ಭಾರತದಲ್ಲಿ ಸಮಸ್ಯೆ ಇನ್ನು ಯಾವತ್ತೂ ಹಿಂದೂ ವಿರೋಧವನ್ನ ಮಾಡೋಕೆ ನಿಂತ್ರೆ ಆ ಪಕ್ಷಗಳ ಕತೆ ಏನಾಗುತ್ತೆ ಅನ್ನೋದನ್ನು ತೋರಿಸ್ತಾ ಇದೆ. ಅದರಲ್ಲೂ ಬಹಳಷ್ಟು ಬಾರಿ ನಾವು ಅನಕ್ಷರಸ್ಥರು ಅಥವಾ ವಿದ್ಯಾವಂತರು ಹೆಚ್ಚಾಗಿ ಇರೋ ರಾಜ್ಯಗಳಲ್ಲೂ ಅಲ್ಲಿನ ಹಿಂದೂಗಳನ್ನ ಮತವನ್ನ ಹಾಕೋದ್ರಲ್ಲಿ ಹೇಗೆಲ್ಲ ಬುದ್ಧಿವಂತರಾಗಿದ್ದಾರೆ ಅನ್ನೋದನ್ನ ನೋಡ್ತಾನೆ ಇದ್ದೀವಿ. ಅದೇ ದಕ್ಷಿಣ ಭಾರತದಲ್ಲಿರೋ ಹಿಂದೂಗಳು ವಿದ್ಯಾವಂತರಾಗಿದ್ರು ಮತವನ್ನ ಹಾಕೋ ವಿಚಾರದಲ್ಲಿ, ಯಾವುದೇ ವ್ಯಕ್ತಿಗಳನ್ನ ಆಯ್ಕೆ ಮಾಡೋ ವಿಚಾರದಲ್ಲಿ ಇವತ್ತಿಗೂ ಬುದ್ಧಿವಂತರಾಗಿಲ್ಲ ಅನ್ನೋದನ್ನ ತೋರಿಸ್ತಾನೇ ಇದೆ. ಇನ್ನು ತಮಿಳುನಾಡಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಸ್ತಿತ್ವವೇ ಇಲ್ಲ. ಅಲ್ಲಿ ಡಿ ಎಂ ಕೆ ಜೊತೆ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ನಿಜ. ಹಾಗಾಗಿ ಇಂತಹ ಹಿಂದೂಗಳ ವಿರುದ್ಧದ ಕೆಲಸಕ್ಕೆ rahul gandhi ಇಲ್ಲಾಂದ್ರೆ ಪ್ರಿಯಾಂಕಾ ವಾದ್ರಾ ಆಗಲಿ ಉತ್ಸಾಹವನ್ನು ತೋರಿಸಿಕೊಂಡು ಮುಂದಕ್ಕೆ ಬಂದರೆ ಆಶ್ಚರ್ಯ ಇಲ್ಲ. ಅದಕ್ಕೆ ಕಾರಣ ಅಂದರೆ ಅವರ ವಂಶವೃಕ್ಷ, ಆ ಕುಟುಂಬದ ಇತಿಹಾಸ ಅದನ್ನ ಹೇಳುತ್ತೆ. ಇವತ್ತಿಗೂ ಜಾತಿಗಳನ್ನು ಒಡೆದು ಆಳೋಕೆ ಯೋಚನೆಯನ್ನ ಮಾಡೋ ರಾಹುಲ್ ಗಾಂಧಿಯ ಜಾತಿಯನ್ನ ಕೇಳಿದ್ರೆ ಬ್ರಾಹ್ಮಣ ಅಂತ ಕೆಲವರು ಹೇಳ್ತಾರೆ. ಇಲ್ಲಿ ಜವಾಹರ್ಲಾಲ್ ನೆಹರು ಅವರ ತಾತ ಯಾರು ಅನ್ನೋದನ್ನ ನಾನು ಹೇಳ್ಬೇಕಾಗಿಲ್ಲ. ಈ ನೆಹರು ಅವರ ತಂಗಿಯೊಬ್ಬರು ಬರೆದಿರೋ ಪುಸ್ತಕ ಓದಿದ್ರೆ ಸಾಕು, ಗೊತ್ತಾಗತ್ತೆ. ಹಾಳಾಗಿ ಹೋಗ್ಲಿ, ಕಾಶ್ಮೀರಕ್ಕೆ ಬಂದ್ರು ಅಲ್ಲಿ ಬ್ರಾಹ್ಮಣ ಅಂತ ಹೇಳ್ಕೊಂಡು ಜೀವವನ್ನ ಆ ಕುಟುಂಬ ಉಳಿಸಿಕೊಂಡಿತ್ತು ಸರಿ. ಅದಾದ ಮೇಲೆ ಇಂದಿರಾ ಪ್ರಿಯದರ್ಶಿನಿಯನ್ನ ಮದುವೆಯಾದ ವ್ಯಕ್ತಿ ಫಿರೋಜ್ ಖಾನ್ ಗಂಡಿ ಅವರನ್ನ ನಮ್ಮ ಇತಿಹಾಸದ ಪುಟಗಳಲ್ಲಿ ಫಿರೋಜ್ ಗಾಂಧಿ ಅನ್ನೋದನ್ನ ಓದೋ ಹಾಗೆ ಮಾಡಿದ್ರು. ಅಲ್ಲಿ ಇಂದಿರಾ ಪ್ರಿಯದರ್ಶಿನಿಯನ್ನ ಪ್ರೀತಿಸಿ ಬ್ರಿಟನ್ಗೆ ಕರೆದುಕೊಂಡು ಹೋಗಿದ್ದ ಫಿರೋಜ್ ಖಾನ್ ಆಕೆಯನ್ನ ಇಸ್ಲಾಂಗೆ ಮತಾಂತರವನ್ನ ಮಾಡಿದ್ದ. ಅವತ್ತು ಗಾಂಧೀಜಿಯವರನ್ನ ಕರೆಸಿ ನಂತರ ಅದೇ ಫಿರೋಜ್ ಖಾನ್ ಅನ್ನೋ ವ್ಯಕ್ತಿಯನ್ನ ಪಾರ್ಸಿ ಅನ್ನೋದನ್ನ ದೇಶದ ಮುಂದೆ ಹೇಳಿದ್ರು. ಅದನ್ನ ನಮ್ಮ ದೇಶದ ಜನರು ನಂಬಿದ್ರು ಅನ್ನೋದು ಇತಿಹಾಸದಲ್ಲಿ ಮುಚ್ಚಿಟ್ಟಿರೋ ವಾಸ್ತವ. ಅಲ್ಲಿ ಇಂದಿರಾ ಗಾಂಧಿಯ ಪತಿ ಮುಸ್ಲಿಂ ಅಲ್ಲ ಅಂದ್ರೆ ಪಾರ್ಸಿ ಆದ್ರೆ ಇಂದಿರಾ ಗಾಂಧಿ ಹೇಗೆ ಬ್ರಾಹ್ಮಣರಾಗ್ತಾರೆ ಅನ್ನೋ ಲಾಜಿಕ್ ಇವತ್ತಿಗೂ ಅರ್ಥ ಆಗ್ತಾ ಇಲ್ಲ. ಹಾಳಾಗಿ ಹೋಗ್ಲಿ, ಇಂದಿರಾ ಗಾಂಧಿಯ ನಂತರ ರಾಜೀವ್ ಗಾಂಧಿ ಸೋನಿಯಾ ಗಾಂಧಿ ಅವರನ್ನ ಮದುವೆ ಮಾಡ್ಕೊಳ್ತಾರೆ. ಇವತ್ತಿಗೂ ಸೋನಿಯಾ ಗಾಂಧಿ ಫಾಲೋ ಮಾಡ್ತಾ ಇರೋದು ಕ್ರೈಸ್ತ ಧರ್ಮವನ್ನ. ವಿದೇಶದಲ್ಲಿ ಓದಿರೋ rahul gandhi ಅನ್ನೋ ಮನುಷ್ಯನ ಹೆಸರು ಕೂಡ ಅವರ ಸರ್ಟಿಫಿಕೇಟ್ನಲ್ಲಿ ನಮಗೆ ನೋಡೋದಕ್ಕೆ ಸಿಗೋದು ರೌಲ್ ವಿನ್ಸಿ. ಒಂದು ಕಡೆ ತಾತ ಪಾರ್ಸಿಯೋ ಅಥವಾ ಮುಸ್ಲಿಂ ಆದ್ರೆ ಅಪ್ಪ ಬ್ರಾಹ್ಮಣ ಆಗಿದ್ದು ಹೇಗೆ? ಅಪ್ಪ ರಾಜೀವ್ ಗಾಂಧಿ ಸೋನಿಯಾ ಅನ್ನೋ ಕ್ರಿಶ್ಚಿಯನ್ ಹುಡುಗಿಯನ್ನ ಮದುವೆಯಾಗಿ ಮಕ್ಕಳ ಹೆಸರನ್ನ ಕ್ರೈಸ್ತರ ಹಾಗೆ ಇಟ್ಟ ಮೇಲೂ ಬ್ರಾಹ್ಮಣರಾಗಿ ಹೇಗೆ ಉಳಿದುಕೊಳ್ತಾರೆ ಅನ್ನೋ ಲಾಜಿಕ್ ಇವತ್ತಿಗೂ ಯಾವನಿಗೂ ಅರ್ಥನೇ ಆಗಲ್ಲ.
ಇದನ್ನು ನಮ್ಮ ಜನರು ಯೋಚನೆ ಮಾಡುವಷ್ಟು ಸಮಯ ಕೂಡ ಇಲ್ಲ ಬಿಡಿ. ಯಾಕೆ ಈ ವಿಷಯವನ್ನ ಹೇಳ್ತಾ ಇದ್ದೀನಿ ಅಂದ್ರೆ ತಮಿಳುನಾಡಿನ ಸದ್ಯದ ಪರಿಸ್ಥಿತಿ ಕೂಡ ಅದೇ ರೀತಿ ಇದೆ. ಈಗ rahul gandhi ಆಗಲಿ, ಪ್ರಿಯಾಂಕಾ ವಾದ್ರಾ ಆಗಲಿ ತಮಿಳುನಾಡಿನ ವಿಚಾರಕ್ಕೆ ಉತ್ಸಾಹ ತೋರಿಸೋಕೆ ಕಾರಣ ಅಂದ್ರೆ ಅಲ್ಲಿ dmk ಜೊತೆ ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿ ಆಶ್ಚರ್ಯ ಅಂದ್ರೆ akhilesh yadav ಈ ವಿಚಾರದಲ್ಲಿ ಮುಂದೆ ಬರ್ತಾ ಇರೋದು. ತಮಿಳುನಾಡಿಗೂ ಅಖಿಲೇಶನಿಗೂ ಯಾವುದೇ ಸಂಬಂಧ ಇಲ್ಲ. ಕೊನೆಗೆ ಉತ್ತರ ಪ್ರದೇಶಕ್ಕೆ ಸ್ಟಾಲಿನ್ ಬಂದು ಪ್ರಚಾರ ಮಾಡಿದ್ರು, ತಮಿಳುನಾಡಿಗೆ ಅಖಿಲೇಶ ಹೋಗಿ ಪ್ರಚಾರವನ್ನ ಮಾಡಿದ್ರು. ಇವರಿಬ್ಬರ ಮುಖಗಳನ್ನು ನೋಡಿ ಅಲ್ಲಿರೋ ಮತದಾರರು ಮತವನ್ನ ಹಾಕಲ್ಲ. ಆದ್ರೂ ಈ ವಿಚಾರದಲ್ಲಿ ಎಲ್ಲರೂ ಒಂದಾಗ್ತಾ ಇದ್ದಾರೆ ಅಂದ್ರೆ ಓಲೈಕೆಯ ಮೇಲೆ ಅದೆಷ್ಟರ ಮಟ್ಟಿಗೆ ನಂಬಿಕೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿಹಾರದಲ್ಲಿ ಓಲೈಕೆ ರಾಜಕಾರಣ ಕೆಲಸವನ್ನ ಮಾಡಿಲ್ಲ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. ಗೊತ್ತಿದ್ರು ಮತ್ತೆ ಅದೇ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಈ ಅಯೋಗ್ಯರ ರಾಜಕೀಯ ಲೆಕ್ಕಾಚಾರ ನಮ್ಮಲ್ಲಿ ಅದೆಷ್ಟೋ ಜನರಿಗೆ ಆಶ್ಚರ್ಯವನ್ನು ತರಿಸ್ತಾನೆ ಇದೆ. ಹಾಗಂತ ಇವರೆಲ್ಲ ಒಂದಾಗಿ ಕೇವಲ ಸನಾತನ ಧರ್ಮದ ವಿರುದ್ಧ ಅಥವಾ ಹಿಂದೂಗಳ ವಿರುದ್ಧ ನಿಂತಿಲ್ಲ, ಬದಲಾಗಿ ಭಾರತದ ಕಾನೂನು ಮತ್ತು ಸಂವಿಧಾನವನ್ನೇ ಪ್ರಶ್ನೆ ಮಾಡೋಕೆ ನಿಂತಿದ್ದಾರೆ. ಯಾಕಂದ್ರೆ ಕಾರ್ತಿಕ ದೀಪದ ವಿಚಾರ ದೊಡ್ಡ ಸಮಸ್ಯೆ ಆಗೋಕೆ ಕಾರಣ ತಿರುಪುರಂ ಕುಂಡ್ರಂ ಬೆಟ್ಟದಲ್ಲಿ ದೀಪವನ್ನು ಹಚ್ಚೋಕೆ ಭಕ್ತರು ಹೋಗಿದ್ದು, ಅಲ್ಲಿ ಮುಸಲ್ಮಾನರ ದರ್ಗಾ ಕೂಡ ಇದೆ. ಅದೇ ಕಾರಣಕ್ಕೆ ದೀಪವನ್ನು ಹಚ್ಚೋಕೆ ಬಿಡಬಾರ್ದು ಅನ್ನೋದು dmk ಯೋಚನೆ. ಆದರೆ ಮದ್ರಾಸ್ ಹೈಕೋರ್ಟಿನ madurai ಪೀಠ ಕೊಟ್ಟಿರೋ ತೀರ್ಪಿನಲ್ಲಿ ಇದ್ದದ್ದು ಸಂಪ್ರದಾಯದ ಹಾಗೆ ನಿಮ್ಮ ಆಚರಣೆಗಳನ್ನು ಆಚರಿಸಿ, ತಲತಲಾಂತರದಿಂದ ನಡೆದುಕೊಂಡು ಬಂದಿರೋ ಹಾಗೆ ದೀಪವನ್ನು ಬೆಳಗಿಸಿ ಅಂತ. ಇದನ್ನ ಬಿಟ್ಟು ಬೇರೆ ಸಮುದಾಯಗಳಿಗೆ ಯಾವುದೇ ಸಮಸ್ಯೆಯನ್ನ ಮಾಡೋ ಆದೇಶ ಕೂಡ ಅಲ್ಲಿ ಇರಲಿಲ್ಲ. ಇಷ್ಟಕ್ಕೆ ಇದನ್ನೇ ಪ್ರಶ್ನೆ ಮಾಡಿ ನ್ಯಾಯಾಧೀಶರ ಮಹಾಭಿಯೋಗಕ್ಕೆ ಮುಂದಾಗ್ತಾ ಇದ್ದಾರೆ ಅಂದ್ರೆ ಇದು ಎಲ್ಲರನ್ನ ಆತಂಕ ಪಡೋ ಹಾಗೆ ಮಾಡುತ್ತೆ. ಇನ್ನು ಇವರ ರಾಜಕೀಯ ಓಲೈಕೆ ಎಲ್ಲವನ್ನ ಬದಿಗಿಟ್ಟು ಯಾಕೆ ಒಂದಾಗಿದ್ದಾರೆ ಅನ್ನೋದನ್ನ ನೋಡಿದರೆ ಅದಕ್ಕೆ ಅಮಿತ್ ಶಾ ಮೊನ್ನೆ ಕೊಟ್ಟಿರೋ ಹೇಳಿಕೆ ಕಾರಣ. ಅಲ್ಲಿ ಅಮಿತ್ ಶಾ ಹೇಳಿದ್ದು ಬಂಗಾಳ ಮತ್ತು ತಮಿಳುನಾಡು ಎರಡೂ ಕಡೆಗಳಲ್ಲಿ ಗೆಲ್ತೀವಿ, ತಯಾರಾಗಿರಿ ಅಂತ. ಈ ಎರಡು ರಾಜ್ಯಗಳನ್ನ bjp ಅಥವಾ nda ಕೂಟ ಗೆದ್ದಿದ್ದೇ ಆದ್ರೆ ಅದರ ನಂತರ ಅಸ್ಸಾಂ ಮತ್ತು ಉತ್ತರ ಪ್ರದೇಶವನ್ನ ಗೆಲ್ಲೋದು ಕಷ್ಟ ಆಗಲ್ಲ. ಈ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಿದ್ರೆ ಮಾತ್ರ ವಿಪಕ್ಷಗಳು ಇನ್ನೂ ಬದುಕಿವೆ ಅನ್ನೋದು ಜನರ ನೆನಪಲ್ಲಿ ಉಳಿದುಕೊಳ್ಳುತ್ತೆ. ಹೊರಗೆ ಜನರ ದೃಷ್ಟಿಯಲ್ಲಿ ಈ ಇಂಡಿ ಕೂಟದ ನಾಯಕರು ಎನ್ ಡಿ ಎಗೆ ವಿರುದ್ಧವಾಗಿವೆ. ಇವರ ತಲೆಯಲ್ಲಿ ಬೇರೇನೋ ಇದೆ ಅನ್ನೋ ಸಂದೇಶ ರವಾನೆ ಆಗತ್ತೆ. ಸದ್ಯಕ್ಕೆ ಆಂತರಿಕ ಸಮಸ್ಯೆಯನ್ನ ಇಂಡಿ ಕೂಟದಲ್ಲಿ ಎದುರಿಸ್ತಾ ಇರೋದು ನಿಜ. ಅದೇ ಕಾರಣಕ್ಕೆ ಒಬ್ಬರಿಗೊಬ್ಬರು ಸಹಕಾರವನ್ನ ನೀಡದೇ ಇದ್ರೆ ಮುಂದೆ ಎಲ್ಲರಿಗೂ ಕುತ್ತು ಬಂದು ಹೊತ್ತುಕೊಂಡು ಹೋಗೋದಕ್ಕೂ ಯಾರು ಇಲ್ಲದ ಹಾಗೆ ಆಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಮೊದಲು ಚುನಾವಣೆ ಇರೋದು ಬಂಗಾಳದಲ್ಲಿ. ಆದರೂ ಯಾಕೆ ಎಲ್ಲರೂ ತಮಿಳುನಾಡಿನ ಕಡೆ ಅಲ್ಲಿನ ಚುನಾವಣೆಯ ಬಗ್ಗೆ ತಲೆ ಕೆಡಿಸಿಕೊಳ್ತಾ ಇದ್ದಾರೆ ಅಂತ ನೋಡಿದ್ರೆ ಮಮತಾ ಬ್ಯಾನರ್ಜಿ ಪ್ರತ್ಯೇಕವಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಎಸ್ I R ಪ್ರಕ್ರಿಯೆಯಲ್ಲಿ ಅತಿ ಹೆಚ್ಚು ನಕಲಿ ಮತ್ತು ಅಕ್ರಮ ವಲಸಿಗರ ಮತಗಳು ಸಿಕ್ಕಿ ಬೀಳುತ್ತವೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಈಗಾಗಲೇ ಐವತ್ತು ಲಕ್ಷಕ್ಕಿಂತ ಹೆಚ್ಚು ವೋಟ್ಗಳು ಡಿಲೀಟ್ ಆಗಿ ಹೋಗಿವೆ. ಇಂತಹ ಸಮಯದಲ್ಲಿ bjp ಸುಮ್ಮನಾಗತ್ತೆ, ಟಿ ಎಂ ಸಿ ಪಕ್ಷ ಬಾಯನ್ನು ಬಡಿದುಕೊಳ್ಳುತ್ತೆ ಅಂದ್ರೆ ನಕಲಿ ಮತಗಳು ಯಾರಿಗೆ ಉಪಯೋಗವನ್ನ ಮಾಡಿಕೊಡ್ತಾ ಇದ್ವು ಅನ್ನೋದನ್ನ ನಾನೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ.
ಇಂತಹ ಸಮಯದಲ್ಲಿ ಮಮತಾ ಬೆನ್ನಿಗೆ ನಿಲ್ಲೋಕೆ ಬಂಗಾಳಕ್ಕೆ ಹೋದ್ರೆ ದೇಶದ ಜನರು ಇವರೆಲ್ಲ ಕಳ್ಳರೆ ಅನ್ನೋ ಮನಸ್ಥಿತಿಗೆ ಬರ್ತಾರೆ. ಅದೇ ತಮಿಳುನಾಡಲ್ಲಿ ಬಂಗಾಳ ಮತ್ತು ಬಿಹಾರಕ್ಕೆ ಹೋಲಿಕೆ ಮಾಡಿದ್ರೆ ಅಷ್ಟೊಂದು ದೊಡ್ಡ ಮಟ್ಟದ ನಕಲಿ ಮತಗಳು ಸಿಗಲ್ಲ. ತಮಿಳುನಾಡಲ್ಲಿ ನಕಲಿ ಮತಗಳು ಡಿಲೀಟ್ ಆದರೂ ಚುನಾವಣೆ ನಡೆಯೋದು ದ್ರಾವಿಡ ಸಿದ್ಧಾಂತದ ಮೇಲೆ. ತಮಿಳುನಾಡಿನ ಪಕ್ಷಗಳನ್ನು ಬಿಟ್ಟು ಬೇರೆಯವರೆಲ್ಲ ಪರಕೀಯರು, ಅವರೆಲ್ಲ ಬರಲೇಬಾರದು ಅನ್ನೋ ಅಜೆಂಡಾ ಅಲ್ಲಿರೋ ಜನರ ತಲೆಯಿಂದ ಇನ್ನೂ ಹೋಗಿಲ್ಲ. ಜೊತೆಗೆ ಡಿ ಎಂ ಕೆ ಆಡಳಿತದಲ್ಲಿರೋದ್ರಿಂದ ಓಲೈಕೆ ಅಹಿಂದ ಮತಗಳನ್ನ ಹಿಡಿದಿಟ್ಟುಕೊಳ್ಳೋಕೆ ಯೋಚನೆಯನ್ನ ಮಾಡ್ತಾ ಇದೆ. ಹಿಂದೂಗಳು ಹೆಂಗಿದ್ರು ದಡ್ಡಬಡ್ಡಿ ಮಕ್ಕಳು, ಪೆಂಗಗಳ ಹಾಗೆ ಒಂದಷ್ಟು ಮತಗಳನ್ನ ಅವರ ಮುಖಕ್ಕೆ ಉಗಿತಾ ಇದ್ರು ಹಾಕ್ತಾರೆ ಅನ್ನೋದು ಅವರ ಲೆಕ್ಕಾಚಾರ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಆಗದೇ ಇದ್ರು ಸಣ್ಣ ಮಟ್ಟದಲ್ಲಾದ್ರೂ ಜಯವನ್ನ ಸಾಧಿಸಿದ್ರೆ ದೇಶದ ಯಾವುದೋ ಒಂದು ಮೂಲೆಯಲ್ಲಾದ್ರೂ ದೇಶ ವಿರೋಧಿ ಅಜೆಂಡಾಗಳನ್ನ ಮಾಡೋಕೆ ಜಾಗ ಉಳಿದುಕೊಳ್ಳುತ್ತೆ. ಜೊತೆಗೆ nda ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಿದ ಹಾಗೆ ಆಗತ್ತೆ. ಅದೇ ಕಾರಣಕ್ಕೆ ಸ್ಟಾಲಿನ್ಗೆ ಬೆಂಬಲ ಕೊಡಬೇಕು ಅಂತ ಮುಂದೆ ಬಂದಿದ್ದಾರೆ. ಅದರಲ್ಲೂ ನಮ್ಮನ್ನು ನಂಬಿಕೊಂಡು ಸೋತು ಸಾಯ್ತಾ ಇದ್ರು ನಮ್ಮನ್ನ ಬಿಡ್ತಾ ಇಲ್ವಲ್ಲ ಅಂತ ಮುಸಲ್ಮಾನರಿಗೂ ಕರುಣೆ ಕನಿಕರ ಆದ್ರೂ ಬರಲಿ ಅಂತ ಒದ್ದಾಡ್ತಾ ಇದ್ದಾರೆ. ಹಾಗಂತ ಇಷ್ಟಕ್ಕೆ ಸೀಮಿತ ಆಗ್ತಾ ಇಲ್ಲ. ಮುಂದೆ ಇದೇ ತರಹದ ಬಹಳಷ್ಟು ತೀರ್ಪುಗಳ ವಿರುದ್ಧ ಮಾತಾಡ್ತಾ ಹಿಂದೂಗಳ ಪರವಾಗಿ ತೀರ್ಪು ಬಂದ್ರೆ ಆ ನ್ಯಾಯಾಧೀಶರ ವಿರುದ್ಧ ದೂರನ್ನ ಕೊಡ್ತಾ ಮುಂದಿನ ದಿನಗಳಲ್ಲಿ ನಕಲಿ ಗಾಂಧಿಗಳ ವಿರುದ್ಧ ಬೇರೆ ಕೇಸುಗಳಲ್ಲಿ ತೀರ್ಪು ಬಂದ್ರೆ ಅದು ಕೂಡ ಸರಿ ಇಲ್ಲ ಅಂತ ಹೇಳ್ಕೊಂಡು ದಂಗೆಯನ್ನು ಎಬ್ಬಿಸೋ ಹುನ್ನಾರವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಒಂದು ಬಾರಿ ಬಾಂಗ್ಲಾದೇಶದಲ್ಲಿ ಏನಾಯ್ತು ಅನ್ನೋದನ್ನ ಯೋಚನೆ ಮಾಡಿ, ಜೊತೆಗೆ ನೇಪಾಳದಲ್ಲಿ ಏನಾಯ್ತು, ಅಲ್ಲಿದ್ದ ನ್ಯಾಯಾಧೀಶರ ತೀರ್ಪುಗಳನ್ನ ಇಟ್ಕೊಂಡು ಕೆಲವು ಕಡೆಗಳಲ್ಲಿ ಹೋರಾಟ ಶುರುವಾಗಿ ಅಲ್ಲಿ ದಂಗೆಯನ್ನು ಎಬ್ಬಿಸಿದ್ದು ನಮಗೆಲ್ಲ ಗೊತ್ತೇ ಇದೆ. ಅದೇ ಅಜೆಂಡಾ ಭಾರತದ ಒಳಗೂ ನಡೀತಾ ಇದೆ ಅನ್ನೋ ಅನುಮಾನಗಳು ಬರ್ತಾ ಇವೆ. ಇಲ್ಲಿ ದೇಶವನ್ನ ಕಾಯೋದು, ದೇಶದ ಒಳಗಿನ ದೇಶದ್ರೋಹಿಗಳನ್ನ ಕಿತ್ತು ಹಾಕಬೇಕಾಗಿರೋದು ನಮ್ಮ ಸೇನೆಯೋ ಇಲ್ಲ ಪ್ರಧಾನಿಯೋ ಅಲ್ಲ, ಬದಲಾಗಿ ನಾವುಗಳು, ಅಂದ್ರೆ ದೇಶದ ಪ್ರತಿ ಪ್ರಜೆ. ಅದನ್ನ ಮಾಡೋಕೆ ಇರೋದು ಕೂಡ ಮತದಾನ. ಆ ಮತವನ್ನ ಮಾರ್ಕೊಂಡು ದೇಶಕ್ಕೆ ದ್ರೋಹವನ್ನ ಮಾಡ್ತಾ ನಮ್ಮ ಅಧಿಕಾರವನ್ನ ಮಾರಿಕೊಳ್ತಾ ಹೋದ್ರೆ ದೇಶದ ಒಳಗೆ ಮುಂದೆ ಏನಾಗತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಅಲ್ಯಾರೋ ಯಶವಂತ್ ವರ್ಮ ಕೋಟಿ ಕೋಟಿ ಹಣವನ್ನ ಮಾಡಿದ್ದ. ಅಂತಹ ಅನ್ಯಾಯಾಧೀಶನ ವಿರುದ್ಧ ಯಾವುದೇ ಇಂಡಿಕೂಟದ ನಾಯಕರು ಮಹಾಭಿಯೋಗ ಮಾಡೋಕೆ ದೂರನ್ನ ಕೊಡ್ಲೇ ಇಲ್ಲ, ಮಹಾಭಿಯೋಗ ಮಾಡಿ ಅನ್ನೋ ಮಾತುಗಳನ್ನು ಆಡ್ಲಿಲ್ಲ. ಈಗ ನೋಡಿದ್ರೆ ಒಂದು ಉತ್ತಮವಾದ ತೀರ್ಪನ್ನ ಕೊಟ್ರೆ ಅದು ಹಿಂದೂಗಳ ಪರವಾದ ತೀರ್ಪು ಅಂತ ಅಂತಹ ನ್ಯಾಯಾಧೀಶರನ್ನ ಮಾನಸಿಕವಾಗಿ ಕುಗ್ಗಿಸಿ ಮುಂದೆ ಹಿಂದೂಗಳ ಪರವಾಗಿ ತೀರ್ಪನ್ನ ಕೊಡದ ಹಾಗೆ ಅಥವಾ ಹಿಂದೂಗಳ ಪರವಾಗಿ ತೀರ್ಪನ್ನ ಕೊಡುವಾಗ ನೂರು ಸಲ ಯೋಚನೆಯನ್ನ ಮಾಡೋ ಹಾಗೆ ಮಾಡೋ ಕೆಲಸವನ್ನ ಈ ಇಂಡಿಕೂಟದ ನಾಯಕರು ಅನ್ನಿಸಿಕೊಂಡಿರೋ ನಾಲಾಯಕ್ಗಳು ಮಾಡ್ತಾ ಇದ್ದಾರೆ ಅಷ್ಟೇ. ಇದು ಗೆಳೆಯರೇ, ಸುಮಾರು ನೂರು ಸಂಸದರು ಹಿಂದೂಗಳ ಪರವಾಗಿ ತೀರ್ಪನ್ನ ನೀಡಿರೋ ತಮಿಳುನಾಡಿನ ನ್ಯಾಯಾಧೀಶರ ವಿರುದ್ಧ ದೂರನ್ನ ಕೊಡ್ತಾ ಇರೋದ್ರ ಹಿಂದಿರೋ ಅಜೆಂಡಾದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.